ಪ್ಯಾಕ್ ಒನ್ನಲ್ಲಿ ನೋಡಿದ್ರೆ ನಮಗೆ ಫಿಫ್ಟಿ ನೈನ್ ಕಿಲೋ ವ್ಯಾಟ್ ಅವರ್ನ ಬ್ಯಾಟ್ರಿ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ನಮಗೆ ರೇಂಜ್ ನೋಡೋದ್ರೆ ನಿಮ್ಗೆ ಗೊತ್ತೇ ಇದೆ. ಸೊ ಅದೇ ರೀತಿ ಇದರಲ್ಲಿ ಪ್ರೈಸ್ ಜಾಸ್ತಿ ಆದಂಗೆ ಮಾತ್ರ ಬ್ಯಾಟ್ರಿ ಮಾತ್ರ ವ್ಯತ್ಯಾಸ ಅಲ್ಲ, ಇದರ ಮೋಟ್ರಲ್ಲೂ ಕೂಡ ಅದರ ಪವರಲ್ಲೂ ಕೂಡ ವ್ಯತ್ಯಾಸ ಇರುತ್ತೆ ನಮಗೆ. ನಮಗೆ ರೇರ್ ವೀಲ್ ಡ್ರೈವ್ ಎಲ್ಲ ನಮಗೆ ತುಂಬ ಕಾಸ್ಟ್ಲಿ ಕಾರ್ಗಳಲ್ಲಿ ಮಾತ್ರ ಸಿಗುತ್ತೆ. ಬಿ ಎಮ್ ಡಬ್ಲ್ಯೂ ಆಗಿರ್ಬೋದು, ಆಡಿ ಆಗಿರ್ಬೋದು, ಅದರಲ್ಲಿ ಮಾತ್ರ ನಮಗೆ ರೇರ್ ವೀಲ್ ಜಾಸ್ತಿ ಸಿಗ್ತಾ ಇದೆ. ಸೊ ಇದರಲ್ಲೆಲ್ಲ ಈ ಸ್ವಲ್ಪ ಒಂದು ಬಜೆಟ್ ಕಾರ್ ಅಂತೆಲ್ಲ ಏನು ಹೇಳ್ತೀವಿ ಅದೆಲ್ಲ ಸಿಗ್ತಿರ್ಲಿಲ್ಲ. ಬಟ್ ಇವಾಗ ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ drivespark. ಆ್ಯಂಡ್ ಇವತ್ತು ನಾನು ಬಂದಿರುವಂಥ ವಿಡಿಯೋ ಯಾವುದು ಅಂದರೆ ಮಹೀಂದ್ರಾದ ಬಿ ಇ ಸಿಕ್ಸ್ ಅನ್ನೋಂಥ ಒಂದು ಕಾರ್ ಬಗ್ಗೆ. ಪ್ರೈಸನ್ನೆಲ್ಲ ಅವರು ವೇರಿಯಂಟ್ ಆಗಿರ್ಬೋದು, ಪ್ರೈಸ್ನೆಲ್ಲ ಅವರು ಲಾಂಚ್ ಮಾಡಿದ್ದಾರೆ, ಅಂದರೆ ಅದನ್ನ ರಿವೀಲ್ ಮಾಡಿದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಅದನ್ನ ಕಂಪ್ಲೀಟ್ ಆಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವೇರಿಯಂಟ್ಸ್ ಯಾವುದು ಆ್ಯಂಡ್ ಅದರ ಬ್ಯಾಟ್ರಿ ಬ್ಯಾಕಪ್ ಎಷ್ಟು, ಅದರ ರೇಂಜ್ ಎಷ್ಟು ಆ್ಯಂಡ್ ಅದರ ಡೆಲಿವರಿ ಯಾವಾಗ ಸ್ಟಾರ್ಟ್ ಆಗುತ್ತೆ, ಈ ರೀತಿಯಾದಂಥ ಎಲ್ಲ ವಿಷಯಗಳನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸ್ವಲ್ಪ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿರುತ್ತೆ, ಬಟ್ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ನಮಗೆ ವಿಡಿಯೋ ಶುರು ಮಾಡೋಣ. So B E six car ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇಂಗ್ಲೋ ಅನ್ನೋಂಥ ಒಂದು ಪ್ಲಾಟ್ಫಾರ್ಮಲ್ಲಿ mahindra ತಂದಿರುವಂಥ ಕಾರು, ಅಂದರೆ origin electric S U Vs, born S U Vs, born electric S U Vs ಅಂತ ಹೇಳ್ಬೋದು. ಅಲ್ಲಿ ತನಕ ಇದ್ದಂಥ ಕಾರ್ಗಳನ್ನೆಲ್ಲ I C engine ತೆಗೆದು ಬ್ಯಾಟ್ರಿ ಹಾಕಿ ಅದಾದಮೇಲೆ ಇ ವಿ ಅನ್ನಾಗಿ ಮಾಡಿದ್ರು. ಗೊತ್ತೇ ಇದೆ, X U V four hundred ಅನ್ನೋಂಥ ಒಂದು ಕಾರಲ್ಲಿ ನಿಮ್ಗೆ ಗೊತ್ತಿದೆ. ಸೊ ಈಗ ಅವ್ರು ಅದನ್ನೆಲ್ಲ ಬಿಟ್ಟು ಈ ಒಂದು ಕಾರ್ನ ಕಂಪ್ಲೀಟ್ ಆಗಿ ಎಲೆಕ್ಟ್ರಿಕ್ ಅಂತ ತಂದಿದ್ದಾರೆ. X E V nine E ಮತ್ತು ಬಿ ಇ ಸಿಕ್ಸ್ ಅಂತ ಎರಡು ಮಾಡೆಲ್ದು ಪ್ರೈಸ್ ಆಗಲಿ ಅಥವಾ ವೇರಿಯಂಟ್ ಆಗಲಿ ಇಲ್ಲಿ ತನಕ ಬಿಟ್ಟಿರಲಿಲ್ಲ, ಬಟ್ ಇವಾಗ ಅದನ್ನ ರಿವೀಲ್ ಮಾಡಿದ್ದಾರೆ. ಮೊದಲನೇದಾಗಿ ಬಿ ಇ ಸಿಕ್ಸ್ ಬಗ್ಗೆ ನೋಡೋಣ. ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಆಗಿ ಬಿ ಇ ಸಿಕ್ಸ್ನ ವೇರಿಯಂಟ್ಸ್ ಮತ್ತು ಪ್ರೈಸ್ ಬಗ್ಗೆ ನೋಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ಇದರಲ್ಲಿ ಐದು ವೇರಿಯಂಟ್ ಸಿಗುತ್ತೆ. Pack one, pack one and above, pack two, pack three select and pack three. So ಹೀಗೆ ಐದು ವೇರಿಯಂಟ್ ಸಿಗುತ್ತೆ ನಿಮಗೆ. ಸೊ ಐದರಲ್ಲೂ ಒಂದಷ್ಟು ಡಿಫರೆನ್ಸ್ ಇದೆ. ಸೊ ಬ್ಯಾಟ್ರಿ ಪ್ಯಾಕಪ್ಸ್ ಕೂಡ ಅಷ್ಟೇ. ನಮ್ಮ ಪ್ಯಾಕ್ ಒನ್ನಲ್ಲಿ ನೋಡಿದ್ರೆ ನಮಗೆ ಫಿಫ್ಟಿ ನೈನ್ ಕಿಲೋ ವ್ಯಾಟ್ ಅವರ್ನ ಬ್ಯಾಟ್ರಿ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ನಮಗೆ ರೇಂಜ್ ನೋಡಿದ್ರೆ ನಿಮ್ಗೆ ಗೊತ್ತೇ ಇದೆ, ಟೂ ಫೈವ್ ಹಂಡ್ರೆಡ್ ಪ್ಲಸ್ ನಮಗೆ ಸಿಗುತ್ತೆ, ಫೈವ್ ಏಯ್ಟಿ ಆ ಒಂದು ರೇಂಜ್ ನಮಗೆ ಸಿಗುತ್ತೆ ಇದರಲ್ಲಿ ಪ್ಯಾಕ್ ಒನ್ನಲ್ಲಿ. ಬಟ್ ಇನ್ನೊಂದು ವಿಷಯ ಏನು ಅಂದರೆ, ಪ್ಯಾಕ್ ಒನ್ನಿಂದ ಪ್ಯಾಕ್ ಫೋರ್ ತನಕ ಇರುವಂತಹ ವೇರಿಯಂಟ್ಸ್ನ ಎಲ್ಲ ಬ್ಯಾಟ್ರಿ ಬ್ಯಾಕಪ್ ಕೂಡ ಸೇಮೇ ಇದೆ ನಿಮಗೆ. ಈಗ ನಾವು ಪ್ಯಾಕ್ ಒನ್ ಆ್ಯಂಡ್ ಎಬೋ ನೋಡೋದಾದ್ರೂ ಕೂಡ ನಮಗೆ ಅದರಲ್ಲಿ ಫಿಫ್ಟಿ ನೈನ್ ಕಿಲೋ ವ್ಯಾಟ್ ಅವರ್ನ ಬ್ಯಾಟ್ರಿನೇ ಸಿಗ್ತಾ ಇದೆ. ಆ್ಯಂಡ್ ಪ್ಯಾಕ್ ಟೂ ಆದರೂ ನಮಗೆ ಫಿಫ್ಟಿ ನೈನ್ ಕಿಲೋ ವ್ಯಾಟ್ ಅವರ್ನ ಬ್ಯಾಟ್ರಿ ಸಿಗ್ತಾ ಇದೆ. ಸೊ ಪ್ರೈಸ್ ನಮಗೆ ಅಲ್ಲಿ ವೇರಿ ಆಗ್ತಾ ಇರುತ್ತೆ. ಸೊ ಈಗ ಪ್ಯಾಕ್ ಒನ್ನ ಪ್ರೈಸ್ ನಾವು ನೋಡೋದಾದ್ರೆ ಏಯ್ಟೀನ್ ಪಾಯಿಂಟ್ ನೈನ್ ಲ್ಯಾಕ್ಸ್ ಆಗುತ್ತೆ. ಆ್ಯಂಡ್ ಪ್ಯಾಕ್ ಒನ್ ಆ್ಯಂಡ್ ಎಬೋನ ನಾವು ಪ್ರೈಸ್ ನೋಡಿದ್ರೆ ಟ್ವೆಂಟಿ ಪಾಯಿಂಟ್ ಫೈವ್ ಲ್ಯಾಕ್ಸ್ ಆಗುತ್ತೆ, ಅಂದರೆ ಇಪ್ಪತ್ತು ಲಕ್ಷದ ಐವತ್ತು ಸಾವಿರ ಆಗುತ್ತೆ ನಮಗೆ. ಸೊ ಪ್ಯಾಕ್ ಟೂನ ಪ್ರೈಸ್ ಬಗ್ಗೆ ನೋಡಿದ್ರೆ ಪ್ಯಾಕ್ ಟೂ ಅಲ್ಲಿ ನಮಗೆ ಫಿಫ್ಟಿ ನೈನ್ ಕಿಲೋ ವ್ಯಾಟ್ ಅವರ್ನ ಬ್ಯಾಟ್ರಿ ಸಿಗ್ತಾ ಇದೆ, ಅಗೇನ್ ಸೇಮ್. ಬಟ್ ಅಲ್ಲಿ ಪ್ರೈಸ್ ನಾವು ನೋಡಿದ್ರೆ ಇಪ್ಪತ್ತೊಂದು ಪಾಯಿಂಟ್ ನೈನ್ ಲ್ಯಾಕ್ಸ್ ನಮಗೆ ಪ್ರೈಸ್ ನಮಗೆ ಎಕ್ಸ್ ಶೋರೂಮಲ್ಲಿ ಸಿಗ್ತಾ ಇದೆ. ಅಂದರೆ ಒಂದಷ್ಟು ಫೀಚರ್ಸ್ನ ಅವರು ಆ್ಯಡ್ ಮಾಡ್ತಾರೆ ಇದರಲ್ಲಿ. ಸೊ ನಿಮಗೆ ರೇಂಜ್ ಎಲ್ಲ ಸೇಮ್ ಸಿಗ್ಬೋದು, ಬಟ್ ಫೀಚರ್ಸ್ ಎಲ್ಲ ಎಕ್ಸ್ಟ್ರಾ ಸಿಗುತ್ತೆ ಇದರಲ್ಲಿ ನಮಗೆ. ಸೊ ಈಗ ನಾವು ಇದರ ಒಂದು ನಾಲ್ಕನೇ ವೇರಿಯಂಟ್ ಆಗಿರುವಂಥ ಪ್ಯಾಕ್ ತ್ರೀ ಬಗ್ಗೆ ಮಾತಾಡೋಣ. ಸೊ ಪ್ಯಾಕ್ ತ್ರೀಯಲ್ಲಿ ನಮಗೆ ಫಿಫ್ಟಿ ನೈನ್ ಕಿಲೋ ವ್ಯಾಟ್ ಅವರ್ನ ಬ್ಯಾಟ್ರಿ ಸಿಗ್ತಾ ಇದೆ. ಬಟ್ ಅದರಲ್ಲಿ ನಮ್ಮ ಪ್ರೈಸ್ ನಾವು ನೋಡೋದಾದ್ರೆ twenty four point five lakhs. And ಇದರ ಟಾಪ್ ಮೋಸ್ಟ್ ವೇರಿಯಂಟ್ ಆಗಿರುವಂತಹ ಪ್ಯಾಕ್ ತ್ರೀ ಏನಿದೆ, ಪ್ಯಾಕ್ ತ್ರೀಯಲ್ಲಿ ನಮಗೆ ಸೆವೆಂಟಿ ನೈನ್ ಕಿಲೋ ವ್ಯಾಟ್ ಅವರ್ನ ಬ್ಯಾಟ್ರಿ ಸಿಗ್ತಾ ಇದೆ. ಆ್ಯಂಡ್ ಇದರ ಪ್ರೈಸ್ ನಮಗೆ ಟಾಪಲ್ಲಿರುವಂಥ ಪ್ರೈಸ್ ಯಾವುದು ಅಂದರೆ twenty six point nine lakhs ನಮಗೆ ಎಕ್ಸ್ ಶೋರೂಮಲ್ಲಿ ಸಿಗುತ್ತೆ. ಆ್ಯಂಡ್ ಆನ್ ರೋಡ್ ಬರ್ತಾ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಆದರೂ ಆಗ್ಬೋದು. ಬಟ್ ಟಾಪ್ ವೇರಿಯಂಟ್ನ ಪ್ರೈಸ್ ನಮಗೆ ಇಪ್ಪತ್ತಾರು ಪಾಯಿಂಟ್ ನೈನ್. ಸೊ ಇದರಲ್ಲಿ ಡಿಫ್ರೆನ್ಸ್ ಏನಪ್ಪಾ ಅಂದರೆ ನಮಗೆ ಬೇಸ್ ವೇರಿಯಂಟ್ ಮತ್ತು ಟಾಪ್ ವೇರಿಯಂಟ್ ಕಂಪೇರ್ ಮಾಡಿದ್ರೆ ರೇಂಜಲ್ಲಿ ತುಂಬಾ ಡಿಫ್ರೆನ್ಸ್ ಇದೆ. ಫಸ್ಟು ಫೋರ್ ವೇರಿಯಂಟ್ ತನಕ ನಮಗೆ ರೇಂಜ್ ಎಲ್ಲ ಸೇಮ್ ಸಿಗುತ್ತೆ, ಫೈವ್ ಏಯ್ಟಿ ಕಿಲೋಮೀಟರ್ನ ರೇಂಜ್ ಸಿಗುತ್ತೆ. ಬಟ್ ನಮಗೆ ಇದರಲ್ಲಿ ಟಾಪ್ ವೇರಿಯಂಟ್ ಏನಿದೆ, ಪ್ಯಾಕ್ ತ್ರೀ ಏನಿದೆ, ಅದರಲ್ಲಿ ನಮಗೆ ಸೆವೆಂಟಿ ನೈನ್ ಕಿಲೋವ್ಯಾಟ್ ಅವರ್ನ ಬ್ಯಾಟ್ರಿ ಸಿಗೋದ್ರಿಂದ ಅದು ನಮಗೆ ಸಿಕ್ಸ್ ಸೆವೆಂಟಿ ಅಥವಾ ಸಿಕ್ಸ್ ಸೆವೆಂಟಿ ತ್ರೀ ಆ ರೀತಿಯಾದಂಥ ಒಂದು ರೇಂಜ್ ನಮಗೆ ಸಿಗುತ್ತೆ. ಅಂದರೆ ಸಿಕ್ಸ್ ಫಿಫ್ಟಿ ಪ್ಲಸ್ ನಮಗೆ ರೇಂಜ್ ಸಿಗುತ್ತೆ. ಸೊ ರಿಯಲ್ ವರ್ಲ್ಡಲ್ಲಿ ನೀವು ಯಾವ ರೀತಿ ಓಡಿಸಿದ್ರು ಕೂಡ ಫೈವ್ ಹಂಡ್ರೆಡ್ ಆಗಿರ್ಬೋದು ಅಥವಾ ಫೈವ್ ಹಂಡ್ರೆಡ್ ಅಂತೂ ಪಕ್ಕಾ ಸಿಗುತ್ತೆ ಅನ್ನೋದು, ಯಾಕೆಂದರೆ ನಾವಿದನ್ನ ಓಡಿಸಿ ಕೂಡ ನೋಡಿದ್ದೀವಿ. ಸೊ ಅದೇ ರೀತಿ ಇದರಲ್ಲಿ ಪ್ರೈಸ್ ಜಾಸ್ತಿ ಆದಂಗೆ ಅಂದರೆ ಬ್ಯಾಟ್ರಿ ಮಾತ್ರ ವ್ಯತ್ಯಾಸ ಅಲ್ಲ, ಇದರ ಮೋಟ್ರಲ್ಲೂ ಕೂಡ ಅದರ ಪವರಲ್ಲೂ ಕೂಡ ವ್ಯತ್ಯಾಸ ಇರುತ್ತೆ ನಮಗೆ. ಸೊ ಇದರ ಪವರ್ ಬಗ್ಗೆ ಮಾತಾಡೋದಾದ್ರೆ ಇನ್ನೂರ ಮೂವತ್ತೊಂದರಿಂದ ಇನ್ನೂರ ಎಂಬತ್ತಾರು ಅಥವಾ two thirty one to two eighty six power ತನಕ ನಮಗೆ ಪಿ ಎಸ್ ಪವರ್ ಅದು ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ನಮಗೆ ಎಲ್ಲ ವೇರಿಯಂಟ್ ಕೂಡ ಏನು ಹೇಳಿ ಎರಡು ಬ್ಯಾಟ್ರಿ ಆಪ್ಷನ್ ಅದನ್ನು ಕೂಡ ನಮಗೆ ಅದರಲ್ಲಿ ಟಾರ್ಕ್ ಒಂದೇ ರೀತಿ ಇರುತ್ತೆ. ತ್ರೀ ಏಯ್ಟಿ ಎನ್ ಎಮ್ನ ಟಾರ್ಕನ್ನು ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ನಿಮಗೆಲ್ಲ ಗೊತ್ತೇ ಇದೆ ಇದು ರಿಯರ್ ವೀಲ್ ಡ್ರೈವ್ ಇದು. ಸೊ ಆ ಒಂದು ರಿಯರ್ ವೀಲಲ್ಲಿ ಡ್ರೈವ್ ಮಾಡುವಾಗ ಸಿಗುವಂಥ ಒಂದು ಫನ್ ಏನಿದೆ ಅದಕ್ಕೋಸ್ಕರನಾದರೂ ಈ ಒಂದು ಕಾರ್ ತಗೋಬೇಕು. ಯಾಕಂದರೆ ನಮ್ಮ ಇಂಡಿಯನ್ಸ್ಗೆ ಮಿಸ್ ಆಗಿರುವಂಥ ವಿಷಯನೇ ಅದು. ನಮಗೆ ರಿಯರ್ ವೀಲ್ ಡ್ರೈವ್ ಎಲ್ಲ ನಮಗೆ ತುಂಬ ಕಾಸ್ಟ್ಲಿ ಕಾರ್ಗಳಲ್ಲಿ ಮಾತ್ರ ಸಿಗುತ್ತೆ. ಬಿ ಎಮ್ ಡಬ್ಲ್ಯೂ ಆಗಿರ್ಬೋದು, ಅದು ಆಡಿ ಆಗಿರ್ಬೋದು, ಅದರಲ್ಲಿ ಮಾತ್ರ ನಮಗೆ ರಿಯರ್ ವೀಲ್ ಜಾಸ್ತಿ ಸಿಗ್ತಾ ಇದೆ. ಸೊ ಇದರಲ್ಲೆಲ್ಲ ಈ ಸ್ವಲ್ಪ ಒಂದು ಬಜೆಟ್ ಕಾರ್ ಅಂತೆಲ್ಲ ಏನು ಹೇಳ್ತೀವಿ ಅದೆಲ್ಲ ಸಿಗ್ತಿರ್ಲಿಲ್ಲ. ಬಟ್ ಇವಾಗ ಸ್ವಲ್ಪ ಎಕ್ಸ್ಪೆನ್ಸಿವ್ ಎಕ್ಸ್ಪೆನ್ಸಿವ್ ಅಂತ ಹೇಳೋಕ್ಕಾಗಲ್ಲ. ಈ ಕಾರ್ನ ಒಂದು ಲುಕ್ ಆಗಿರ್ಬೋದು, ಇದರ ಒಂದು ಪ್ರೈಸ್ ಆಗಿರ್ಬೋದು ಆ್ಯಂಡ್ ಇದರ ಪರ್ಫಾರ್ಮೆನ್ಸಿಗೆ twenty six point nine lakhs ಎಲ್ಲ ಏನಿದೆ ಅದೆಲ್ಲ ಅಂಥ ದೊಡ್ಡ ಪ್ರೈಸ್ ಅಂತ ಅನ್ಸಲ್ಲ ನಮಗೆ. ಬಟ್ ಇದರ ಡೆಲಿವರಿ ಬಗ್ಗೆ ಮಾತಾಡಿದ್ರೆ ನಮಗೆ ಮೋಸ್ಟ್ ಆಫ್ the variants ನಮಗೆ ಆಗಸ್ಟಲ್ಲಿ ಆಗುತ್ತೆ, ಕೆಲವು ವೇರಿಯಂಟ್ ನಮಗೆ ಜುಲೈಯಲ್ಲಿ ಆಗುತ್ತೆ. ಆ್ಯಂಡ್ ಟಾಪ್ ವೇರಿಯಂಟ್ ಏನಿದೆ ಪ್ಯಾಕ್ ತ್ರೀ ಅನ್ನುವಂಥದ್ದು ಅದು ನಮಗೆ ಮಾರ್ಚಲ್ಲಿ ಸಿಗುತ್ತೆ. ಮಿಡ್ ಮಾರ್ಚಲ್ಲಿ ನಮಗೆ ಇದರ ಒಂದು ಡೆಲಿವರಿ ನಮಗೆ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ಬಿ ಇ ಸಿಕ್ಸ್ನ ಪ್ರೈಸ್ ಆಗಿರ್ಬೋದು ಆ್ಯಂಡ್ ಇದರ ವೇರಿಯಂಟ್ಸ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಎಕ್ಸ್ ಬಿ ನೈನ್ ಇ ಬಗ್ಗೆನೂ ಕೂಡ ನಾವು ವಿಡಿಯೋ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. It's abhishek mohandas signing.